ಸರ್ಕಾರದ ಎಲ್ಲ ಕೆಲಸಗಳು ಕೂಡ ಜನಗಳಿಗೆ ನೇರವಾಗಿ ತಲುಪುವಂಥ ನಿಟ್ಟಿನಲ್ಲಿ, ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ಕೊಟ್ಟು ಗ್ರಾಮೀಣ ಪ್ರದೇಶದ ಮಕ್ಕಳು ಎಲ್ಲ ರಂಗದಲ್ಲೂ ಕೂಡ ಮೇಲ್ ಬರಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಸಮಾನ ಮನಸ್ಸಿನ ಚಿಂತಕರೆಲ್ಲರೂ ಕೂಡ ಸೇರಿಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ನಾವೆಲ್ಲ ಇವತ್ತು ಸರ್ಕಾರಿ ಶಾಲೆಗಳನ್ನು ಕೂಡ ಉಳಿಸೋದ್ರ ಜೊತೆಯಲ್ಲಿ ಅಲ್ಲಿಯ ಮೂಲಭೂತ ಸೌಕರ್ಯಗಳನ್ನೆಲ್ಲ ಒದಗಿಸ್ಕೊಡೋ ನಿಟ್ಟಿನಲ್ಲಿ, ಜೊತೆಗೆ ಅವರು ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಕೂಡ ಸುಲಲಿತವಾಗಿ ಹೇಗೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಎದುರಿಸಬೇಕು ಅಂತಕ್ಕಂಥದ್ದು, ಮತ್ತು ಸಿಇಟಿ ನೀಟ್ ಕೋಚಿಂಗನ್ನು ಕೂಡ ಉಚಿತವಾಗಿ ಅವರಿಗೆ ದೊರಕಿಸ್ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು 18ನೇ ತಾರೀಕು ಸೆಕೆಂಡ್ ಪಿಯುಸಿ ಮಕ್ಕಳಿಗೆ ಇವತ್ತು ಪರೀಕ್ಷೆ ಮುಗೀತದೆ. ಮುಗಿದ ನಂತರ 19ನೇ ತಾರೀಕಿಂದ ಮುಂದೆ ಏಪ್ರಿಲ್ 17ರವರೆಗೂ ಕೂಡ ಇವತ್ತು ಸಿಇಟಿ ಉಚಿತ ಕೋಚಿಂಗ್ ಕ್ಲಾಸ್ನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗಿದ್ದೇವೆ. ಅದಕ್ಕೆಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಈಗಾಗಲೇ ನಾವು ಒದಗಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧವಾಗಿದ್ದೇವೆ ಅಂತಕ್ಕಂಥದ್ದನ್ನ ಮೊದಲಿಗೆ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲಿ ನಮಗೆ ಮೊದಲನೇದಾಗಿ ಏನಾದರೂ ಕೂಡ ಲೋಕಸಭಾ ಚುನಾವಣೆ ಬರ್ಬೋದು. ಚುನಾವಣೆ ಬಂದರೆ ನಾವು ಸರ್ಕಾರಿ ಯಾವ್ದಾದ್ರು ಒಂದು ಕಟ್ಟಡದಲ್ಲಿ ಮಾಡಿದ್ರೆ ಅಲ್ಲಿ ನೀತಿ ಸಮಿತಿಗೆ ಒಳಗಾಗ್ಬೋದೇನೋ ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ಸಿ.ಟಿ. ಸುರೇಶ್ ಅವ್ರನ್ನ ನಾವೆಲ್ಲರೂ ಕೂಡ ಮನವಿ ಮಾಡಿಕೊಂಡಾಗ ಅವರು ಮೊದಲನೇದಾಗಿ ಅವರ ನೂತನವಾಗಿ ಏನು HDFC bank ಬರ್ತಾಯಿದೆ, ಅದ್ರ ಮೇಲ್ಗಡೆ ಎರಡು ಫ್ಲೋರ್ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖಂಡಿತ ಮನಸ್ಪೂರ್ವಕವಾಗಿ ನಾನು ಇದನ್ನು ಬಿಟ್ಕೊಡ್ತೇನೆ, ಅಲ್ಲೇನೇನು ಬೇಕು ಎಲ್ಲ ಸೌಕರ್ಯ ಕೂಡ ಒದಗಿಸ್ಕೊಡ್ತೀನಿ ಅಂತಕ್ಕಂಥ ನಿಟ್ಟಿನಲ್ಲಿ ಅಲ್ಲಿ ನಾವು ಸಿಇಟಿಗೆ ಕೋಚಿಂಗ್ ಸೆಂಟರ್ ಮಾಡಲಿಕ್ಕೆ ಅವರು ಮೊದಲನೇದಾಗಿ ಜಾಗವನ್ನು ಒದಗಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಕೂಡ ಒಂದು ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಇವತ್ತು ಮಕ್ಕಳಿಗೆ ಬೇಕಾದಂಥದ್ದು, ಅಲ್ಲಿ ಬೇಕಾದಂಥದ್ದು ಅವರಿಗೆ ಮೆಟೀರಿಯಲ್ಲು, ಎಲ್ಲ ಸಬ್ಜೆಕ್ಟ್ನ ಒಂದು ವಿಷಯಗಳ ಸೇರಿದಂಥ ಅವರಿಗೆ ಮೆಟೀರಿಯಲ್ ಪುಸ್ತಕ ಬೇಕಾಗ್ತದೆ. ಅದನ್ನು ಕೂಡ ಈಗಾಗಲೇ ಸುಮಾರು 250 ಜನ ಮಕ್ಕಳಿಗೆ ನಾವೆಲ್ಲ ರೀತಿಯ ತಯಾರಿಯನ್ನು ಕೂಡ ಮೆಟೀರಿಯಲ್ ಕೂಡ ಈಗಾಗಲೇ ಬಂದು ಒಂದು ವಾರ ಆಗಿದೆ, ಅದೆಲ್ಲದನ್ನು ಕೂಡ ತಯಾರು ಮಾಡ್ಕೊಂಡಿದ್ದೇವೆ. ಮತ್ತು ನುರಿತ 18-20 ವರ್ಷ ನುರಿತಂಥ ವಿಷಯ ತಜ್ಞರನ್ನು ಕೂಡ ಇವತ್ತು ಕರೆಸಿ ಅವ್ರ ಮುಖಾಂತರ ಮಕ್ಕಳಿಗೆ ಇವತ್ತು ಎಲ್ಲ ಕೂಡ ತರಬೇತಿಯನ್ನು ನೀಡಿಸ್ಲಿಕ್ಕೆ ಈಗಾಗಲೇ ನಾವು ಮುಂದಾಗಿದ್ದೇವೆ. ಅವರೆಲ್ಲರೂ ಕೂಡ ಪ್ರತಿದಿನ ಎರಡೆರಡು ಸಬ್ಜೆಕ್ಟನ್ನ, ಬೆಳಗ್ಗೆ ಒಂದು ಸಂಜೆ ಒಂದು ಸಬ್ಜೆಕ್ಟನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತೆಲ್ಲ ಚಾಪ್ಟರ್ನು ಕೂಡ ಅಷ್ಟು ದಿನಗಳಲ್ಲಿ ಕಂಪ್ಲೀಟ್ ಮಾಡಿ ಅವರಿಗೆ ಪರೀಕ್ಷೆ ಎದುರಿಸೋದು ಹೇಗೆ ಅಂತಕ್ಕಂಥದ್ದು ಕೂಡ ಸುಲಭವಾಗಿ ಎಲ್ಲದನ್ನು ಕೂಡ ಹೇಳ್ಕೊಡೋ ನಿಟ್ಟಿನಲ್ಲಿ ಇವತ್ತು ತಯಾರಿಗಳು ನಡೆದಿದೆ. ಜೊತೆಗೆ ಅವರಿಗೆ ಅಲ್ಲಿ ಉಪಹಾರದ, ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆನೂ ಕೂಡ ಉಚಿತವಾಗಿ ಕೊಡಲಿಕ್ಕೆ ಈಗೆಲ್ಲ ಒಂದು ತಂಡಗಳನ್ನ ಮಾಡ್ಕೊಂಡಿದ್ದೇವೆ ನಾವು. ಸ್ವಾಗತ ಸಮಿತಿ ಹೇಗೆ ಮೊದಲು ಪ್ರಾರಂಭ ಅದರ ವಿಷಯದ ಬಗ್ಗೆ ಇರ್ತಕ್ಕಂಥ ತಜ್ಞರನ್ನು ಕರೆದು ಅವ್ರ ಮುಖಾಂತರ ಇವತ್ತು ಹೇಗೆ ನಾವು ಇದು ಪರೀಕ್ಷೆನ ಎದುರಿಸ್ಬೇಕು ಅಂತ ಕೃಷ್ಣ ಚೈತನ್ಯ ಅಂತಕ್ಕಂಥ ಅವ್ರನ್ನ ಕರೆಸಿ ಅವ್ರ ಮುಖಾಂತರ ನಾವಿವತ್ತು ಉದ್ಘಾಟನೆ ಮಾಡಿಸಿ ಈ ಯಶಸ್ವಿಯಾಗಿ ಮಕ್ಕಳಿಗೆ ಎಲ್ಲ ರೀತಿಯ ಒಂದು ವಿದ್ಯಾಭ್ಯಾಸಕ್ಕೆ ಅನುಗುಣ ಇದು ಉಪಯೋಗ ಆಗೋಂಥ ಒಂದು ವಿಷಯಗಳನ್ನೆಲ್ಲ ಕೂಡ ಅವರಿಗೆ ಹೇಳ್ಕೊಡೋಂಥ ನಿಟ್ಟಿನಲ್ಲಿ ಈ ತರಬೇತಿ ಶಿಬಿರ ಕಾರ್ಯೋನ್ಮುಖವಾಗಿ ಕೆಲಸ ಮಾಡ್ತದೆ. ಇದರ ಅಧ್ಯಕ್ಷರಾದಂಥ ಸನ್ಮಾನ್ಯ MB Nagaraj ಅವರು ಇದರ ಮುಂದಾಳತ್ವದಲ್ಲಿ ಎಲ್ಲರೂ ಕೂಡ, ಎಲ್ಲರೂ ಸೇರಿ, ಎಲ್ಲ ನಮ್ಮ ಸದಸ್ಯರುಗಳು ಕೂಡ ಸೇರಿ ಆ ಮಕ್ಕಳಿಗೆ ಅಲ್ಲಿ ಏನೂ ತೊಂದರೆ ಬರದ ರೀತಿಯಲ್ಲಿ ಅಲ್ಲಿ ನಡೀತಕ್ಕಂಥ ಏನು ಸಿಇಟಿ ಕೋಚಿಂಗ್ ಸೆಂಟ್ರಲ್ಲಿ ಯಾವುದೇ ರೀತಿಯ ಅಲ್ಲಿ ಕೊರತೆ ಬರದ ರೀತಿಯಲ್ಲಿ ಅದು ನಿಭಾಯಿಸಲಿಕ್ಕೆ ಎಲ್ಲರೂ ತಂಡಗಳಾಗಿ ಈ ಒಂದು ಕಾರ್ಯವನ್ನು ನಿರ್ವಹಿಸಲಿಕ್ಕೆ ನಾವೆಲ್ಲ ಮುಂದಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪ್ರೈವೇಟ್ ಕಾಲೇಜಲ್ಲಿ
ಯಾರಾದರೂ ಬರ್ಬೋದು, ನಮ್ಮ ತಾಲೂಕಿನವ್ರಿಗೆ ಮೊದಲನೇ ಆದ್ಯತೆ. ಇಲ್ಲಿ ಬೇರೆ ಕಾಲೇಜಲ್ಲಿ ಬೇರೆ ಊರಲ್ಲಿ ಓದ್ತಾ ಇರೋಂಥ ಮಕ್ಕಳು ಕೂಡ ಬಂದು ರಿಜಿಸ್ಟರ್ ಆಗ್ಬೋದು. BEO ಅವ್ರಿಗೂ ಕೂಡ ಅದನ್ನೆಲ್ಲ ಎಲ್ಲ ಕಾಲೇಜಿಂದನೂ ಕೂಡ ತಗೊಂಡಿದ್ದಾರೆ. ಮತ್ತು ನಾವು ಈಗಾಗಲೇ ಮಕ್ಳಿಗೆ ಪತ್ರನೂ ಕೂಡ ಹಾಕಿದ್ದೀವಿ, ಯಾವ ಥರ ಇರಬೇಕು ಎಲ್ಲದನ್ನು ಕೂಡ, ನಿಯಮಗಳನ್ನು ಕೂಡ ಈಗಾಗಲೇ ಮಕ್ಕಳಿಗೆ ಯಾವ ಥರ ನೀವು ಬರಬೇಕು ಎಲ್ಲದನ್ನು ಕೂಡ ಹೇಳಿದ್ದೇವೆ. ಅದೆಲ್ಲದನ್ನು ಕೂಡ ಒದಗಿಸ್ಲಿಕ್ಕೆ ನಾವೀಗ ತಯಾರಿಯನ್ನು ನಡೆಸ್ಕೊಂಡಿದ್ದೇವೆ.
ಈಗಾಗಲೇ ಎಷ್ಟು ಮಕ್ಕಳು ನೋಂದಣಿ ಮಾಡ್ಕೊಂಡಿದ್ದಾರೆ?
ಈಗ 248 ಮಕ್ಕಳು ನೋಂದಣಿಯಾಗಿದ್ದಾರೆ. ಎಲ್ಲ ಕಾಲೇಜ್ ಪ್ರಿನ್ಸಿಪಲ್ಸ್ ಮುಖಾಂತರನೂ ತೊಗೊಂಡಿದ್ದೇವೆ. ಮತ್ತು ಬೇರೆ ಈಗ ಇವತ್ತು ಮತ್ತೆ 4 ಜನ ಮಕ್ಕಳು ಸಿರಾ ತಾಲೂಕಿಂದನೂ ಕೂಡ ನಾವು ಬುಕ್ಕಾಪಟ್ಟಣ ಹೋಬಳಿಯವರು ಅಂತ ಅವ್ರು ಹೇಳಿದ್ದಕ್ಕೆ BEO ಅವ್ರು ಬೆಳಗ್ಗೆ ಕೂಡ ನಾವೆಲ್ಲ ಜೊತೆಲಿದ್ದಾಗ ಹೇಳಿದಾಗ ಕರ್ಕೊಳ್ಳಿ, ಯಾರೇ ಮಕ್ಕಳು ಬರಲಿ ಅಲ್ಲಿ ವ್ಯವಸ್ಥೆ ಮಾಡೋಣ ಅಂತ ನಾವು ಕೂಡ ತಯಾರಿಯನ್ನು ಮಾಡ್ಕೊಂಡಿದ್ದೇವೆ. ಯಾರು ಆಗ್ಬೋದು ನಮ್ಮ ತಾಲೂಕಿನ ಮಕ್ಕಳು. ಒಂದು ನಮ್ಮ ಉದ್ದೇಶ ಏನು, ಇದರಲ್ಲಿ ಅವರೆಲ್ಲ ತರಬೇತಿ ಪಡೆದಂಥವ್ರು, ಅದರಲ್ಲಿ ಎಷ್ಟು ಜನ ಆದರೂ ಕೂಡ ಮ್ಯಾಕ್ಸಿಮಮ್ ಅದರಲ್ಲಿ ಯಾರು ಕೂಡ ಇಂಜಿನಿಯರ್ಸು ಡಾಕ್ಟ್ರ್ ಆದರೆ ನಮಗೆ ಸಂತೋಷ ಅಲ್ವಾ ನಮ್ಮ ತಾಲೂಕು ಮಕ್ಕಳು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಆ ಒಂದು ಮನಸ್ಪೂರ್ವಕವಾಗಿ ಈ ಒಂದು ಕೋಚಿಂಗ್ ತರಬೇತಿಯನ್ನು ನೀಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗಿದ್ದೀವಿ. ಪ್ರತಿ ವರ್ಷವೂ ಕೂಡ ಇದನ್ನು ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಪ್ರವೃತ್ತಿಯನ್ನು ನಾವೆಲ್ಲರೂ ಕೂಡ ಮಾಡಲಿಕ್ಕೆ ನಮ್ಮ ಮನಸ್ಥಿತಿನ ಮಾಡ್ಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾವು ಈಗಾಗಲೇ ಪ್ರಿಂಟಿಂಗ್ ಮೆಟೀರಿಯಲ್ ಏನಾಗಿದೆ, 1,500 ರೂಪಾಯಿ ಒಂದು ಬುಕ್ಕಿಗೆ ಬೀಳ್ತದೆ. ಅದು ಒಂದು ಸೆಟ್ಗೆ 1,500 ರೂಪಾಯಿ ಒಂದು ಪ್ರಿಂಟಿಂಗ್ ಸೆಟ್ ಬೀಳ್ತದೆ ಒಂದು ಮಗುಗೆ ಒಂದು ಇದರಿಂದ. ಹಾಗಾಗಿ ಅದನ್ನು ವಿದ್ಯಾರ್ಥಿಗೆ ಅದನ್ನು ಈಗಾಗಲೇ ಮಾಡಿಸಿದ್ದೇವೆ. ಮಿಕ್ಕಿದ್ದು ಏನು ಬರುತ್ತೆ ಎಲ್ಲರೂ ಕೂಡ ಎಲ್ಲರೂ ಕೈ ಜೋಡಿಸಿ ನಾವೆಲ್ಲ ಒಟ್ಟಿಗೆ ಮಾಡ್ತಾಯಿದ್ದೇವೆ.